ಮೋಶೆಯ 10 ಅದ್ಭುತಗಳ ಕತೆ. ಈಜಿಪ್ಟ್ನಲ್ಲಿ ಇಸ್ರಾಯೇಲಿನ ಮೇಲೆ ಫರೋಹನ ಬಂಧನದಿಂದ ದಿನದಿಂದ ದೇವರು ಮೋಶೆಯ ತನ್ನ ಶಕ್ತಿಯನ್ನು ತೋರಿಸಲು ಪ್ರಾರಂಭಿಸಿದರು. ಫರೋಹನು ಇಸ್ರಾಯೇಲರನ್ನು ಬಿಡಲು ನಿರಾಕರಿಸಿದಾಗ ದೇವರು 10 ಭಯಾನಕ ಚಿಹ್ನೆಗಳನ್ನು ಈಜಿಪ್ಟ್ನ ಮೇಲೆ ತರಲಾರಂಭಿಸಿದರು. ಮೊದಲನೆಯ ಒಂದು ಅದ್ಭುತ, ನೀರನ್ನು ರಕ್ತವಾಗಿ ಮಾಡುವುದು. ದೇವರು ಮೋಶೆಗೆ ಹೀಗೆ ಹೇಳಿದರು, ನೀನು ನದಿಗೆ ಲಾಠಿಯನ್ನು ಹಾಕು. ಮೋಶೆ ಹಾಗೆ ಮಾಡಿದಾಗ ನದಿಯ ನೀರು ರಕ್ತವಾಯಿತು, ಮೀನುಗಳು ಸತ್ತವು, ಜನರು ಕುಡಿಯಲಾರದೆ ಆತಂಕಿತರಾದರು. ಎರಡನೇ ಅದ್ಭುತ, ತೆಲಗೊಳ್ಳದ ಎದೆಯ ಆಮೆಗಳು ಎಲ್ಲೆಡೆ. ಮೋಶೆಯ ಪ್ರಾರ್ಥನೆಯ ನಂತರ ಆಮೆಗಳು ಮನೆಗಳಲ್ಲಿ, ರಸ್ತೆಗಳಲ್ಲಿ, ಅರಮನೆಗಳೊಳಗೆ ಹರಡಿದವು. ಜನರು ಬೆದರಿದರು. ಮೋಶೆಯು ಮಾಡಿದ ಮೂರನೆಯ ಅದ್ಭುತಗಳು, ಬೂದಿಯಿಂದ ಹುಳಗಳು. ಆರೋನನು ಬೂದಿಯನ್ನು ಎತ್ತಿ ಹಾರಿಸಿದಾಗ ಅದು ಹುಳಗಳಾಗಿ ಜನರ ಶರೀರವನ್ನು ತುಂಬಿದವು. ಮೋಶೆಯು ಮಾಡಿದ ನಾಲ್ಕನೆಯ ಅದ್ಭುತ, ಈಜಿಪ್ಟಿನಲ್ಲಿ ಕಾಗೆಗಳು ತೀವ್ರ ಆಕ್ರಮಣ. ಇಡೀ ದೇಶವು ಕಾಗೆಗಳಿಂದ ಮುಚ್ಚಲಾಯಿತು, ಜನರಿಗೆ ನೆಮ್ಮದಿ ಇಲ್ಲ. ಐದನೆಯ ಅದ್ಭುತ ಕಾರ್ಯ, ಜಾನುವಾರುಗಳ ಸಾವು. ಈಜಿಪ್ಟ್ನ ಜಾನುವಾರುಗಳು ರೋಗದಿಂದ ಸತ್ತು ಹೋದವು, ಆದರೆ ಇಸ್ರಾಯೇಲರ ಜಾನುವಾರುಗಳು ಸುರಕ್ಷಿತವಾಗಿದ್ದವು. ಮೋಶೆಯು ಮಾಡಿದ ದೇವರ ಮುಖಾಂತರ ಮಾಡಿದ ಆರನೆಯ ಅದ್ಭುತ ಕಾರ್ಯ, ದೇಹದಲ್ಲಿ ಹುಣ್ಣುಗಳು. ಬೂದಿಯಿಂದ ಎತ್ತಿದಾಗ ಜನರು ಮತ್ತು ಜಾನುವಾರುಗಳಲ್ಲಿ ಹುಣ್ಣುಗಳು ಉಂಟಾದವು, ನೋವು ಹೆಚ್ಚಾಯಿತು. ಮೋಶೆಯು ಮಾಡಿದ ಏಳನೆಯ ಅದ್ಭುತ, ಬೆಂಕಿಯ ಸಮೇತವಾದ ಆಲಿಕಲ್ಲುಗಳು. ಆಕಾಶದಿಂದ ಬೆಂಕಿ ಬಿದ್ದಾಗುವಾಗ ಆಲಿಕಲ್ಲುಗಳು ಬಿದ್ದು ಬೆಳೆಗಳನ್ನು ನಾಶ ಮಾಡಿದವು. ಮೋಶೆಯು ಮಾಡಿದ ಎಂಟನೆಯ ಅದ್ಭುತ, ಭಯಾನಕ ಇಳಿಜಾರಿನಲ್ಲಿ ಲೋಕಸ್ಟುಗಳು. ಎಲ್ಲ ಹಸಿರು ಆಹಾರವನ್ನು ಲೋಕಸ್ಟುಗಳು ತಿನ್ನಿದವು, ಭೂಮಿ ಕಪ್ಪಾಗಿತು. ನಂತರ ಮೋಶೆಯು ಮಾಡಿದ ಒಂಬತ್ತನೆಯ ಅದ್ಭುತ ಕಾರ್ಯಗಳು, ಮೂಡಲಿನಂತಹ ಕತ್ತಲೆ. ಅಂದರೆ 3 ದಿನಗಳ ಕಾಲ ಈಜಿಪ್ಟ್ನಲ್ಲಿ ಮೂಡಲಿನಂತಹ ಕತ್ತಲೆ ಆವರಿಸಿತು. ಇಸ್ರಾಯೇಲಿನ ಪ್ರದೇಶ ಮಾತ್ರ ಬೆಳಕಿನಿಂದ ತುಂಬಿತು. ಮೋಶೆಯು ಮಾಡಿದ ಅದ್ಭುತನೆಯ ಕಾರ್ಯ 10ನೆಯದು, ಮೊತ್ತ ಮೊದಲನೆಯ ಜನನ ಮರಣ. ಅಂದರೆ ಮಧ್ಯರಾತ್ರಿಯಲ್ಲಿ ಈಜಿಪ್ಟ್ನ ಎಲ್ಲ ಮೊದಲನೆಯ ಗಂಡು ಮಕ್ಕಳು ಮತ್ತು ಪ್ರಾಣಿಗಳು ಸಾವಿಗೀಡಾದವು. ಇಸ್ರಾಯೇಲರ ಮನೆಗಳಲ್ಲಿ ಬಾಗಿಲಿನ ಅಂಬೆಗಾಲಿಗೆ ತೂಕಡಿಸಿದ ರಕ್ತದಿಂದಾಗಿ ದೇವರು ಅವರನ್ನು ಉಳಿಸಿದನು.
ಇದು ಮೋಶೆಯ ಮುಖಾಂತರ ದೇವರು ಮಾಡಿದಂತಹ 10 ಭಯಂಕರವಾದ ಅದ್ಭುತ ಕಾರ್ಯಗಳು. ಯಾಕೆ ದೇವರು ಮೋಶೆ ಮುಖಾಂತರ ಈ ಅದ್ಭುತ ಕಾರ್ಯಗಳನ್ನು ಮಾಡಿದನು ಅಂತ ಅಂದರೆ, ಇಸ್ರಾಯೇಲ ಜನರನ್ನು ಫರೋಹನಿಂದ ಬಿಡಿಸಲು. ಫರೋಹನು ಅಲ್ಲಿ ಇಸ್ರಾಯೇಲ್ ಜನಗಳನ್ನು ಒಂದು ಆಳುಗಳಾಗಿ ಇಟ್ಟುಕೊಂಡಿದ್ದನು. ಅಲ್ಲಿ ಇಸ್ರಾಯೇಲ್ ಜನಗಳು ದೇವರಿಗೆ ಮೊರೆ ಇಟ್ಟಾಗ ದೇವರು ಅವರನ್ನು ಅದರಿಂದ ಬಿಡಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಮೋಶೆಯನ್ನು ಇಲ್ಲಿ ಬಳಸ್ಕೊಂಡು ಮೋಶೆಯ ಮುಖಾಂತರ ಭಯಂಕರವಾದ ಕಾರ್ಯಗಳನ್ನು ಮಾಡ್ತಾರೆ. ಆ ಕಾರ್ಯಗಳೇ ಈ 10 ಕಾರ್ಯಗಳು ಆಗಿರುತ್ತದೆ ಅಲ್ವಾ? ದೇವರು ಪ್ರಾರ್ಥನೆ ಮಾಡುವಾಗ ಪ್ರಾರ್ಥನೆ ಕೇಳುವಂಥ ದೇವರಾಗಿದ್ದಾರೆ. ಸೊ ನಮಗೆ ಕಷ್ಟಗಳು ಬಂದಾಗ, ದುಃಖ ಬಂದಾಗ, ಕಣ್ಣೀರು ಬಂದಾಗ ನಾವು ಮನುಷ್ಯರನ್ನು ನೋಡಬಾರ್ದು, ದೇವರನ್ನು ನೋಡಬೇಕು, ಪ್ರಾರ್ಥನೆ ಮಾಡಬೇಕು. ಸೊ ಈ ವಾಕ್ಯದ ಮುಖಾಂತರ ನೀವು ರಕ್ಷಣೆ ಹೊಂದಿದ್ದೀರಿ ಅಂತ ನಂಬಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.